ಓ, ಮಾವಿನ ಹಣ್ಣು ವ್ಯಾಪಾರ ಮಾಡ್ತೀರಾ? ಚೆನ್ನಾಗಿ ಮಾಡಿ. ಈ ಮಟ ಮಟ ಮಧ್ಯಾಹ್ನ ವ್ಯಾಪಾರ ಚೆನ್ನಾಗಿ ನಡೀಲಿ. ಈ ಉರಿ ಬಿಸಿಲಲ್ಲಿ ಕರಟಿ ನಂಗೇನು, ನಂಗೇನ್ ಗ್ರಾಚಾರ ಇಲ್ಲ. ನಾನ್ ಸೈಡಲ್ಲಿ ಮರದ ನೆರಳಲ್ಲಿ ನಿಲ್ತೀನಿ. ನಿಮ್ಮ ಆಟ ಅದೇನೇನ್ ನಡೆಯುತ್ತೋ ನೋಡೇ ಬಿಡ್ತೀನಿ. ಆಂಟಿ ಆಂಟಿ ಇಲ್ಲಿ ನೋಡಿ, ಇಲ್ಲಿ ಬನ್ರಿ. ಮಾವಿನ ಹಣ್ಣು ಎಷ್ಟು ಚೆನ್ನಾಗಿದೆ ತಗೊಳ್ರಿ. ಬಾಯಲ್ಲಿಟ್ರೆ ಹಾಗೆ ಕರ್ಗೋಗತ್ತೆ. ಎಷ್ಟಮ್ಮ ಮಾವಿನ ಹಣ್ಣಿಗೆ? ಒಂದ್ ಮಾವಿನ ಹಣ್ಣಿಗೆ ಬರೀ ಮೂವತ್ತು ರೂಪಾಯಿ ತಗೊಳ್ರಿ ಆಂಟಿ. <laughs> ಇಲ್ಲಿ ನೋಡಿ ಆಂಟಿ, ನಮಗ್ ಮನೇಲಿ ತುಂಬಾನೇ ಬಡತನ. ನೆಕ್ಸ್ಟ್ ಶಾಲೆಗೆ ಸೇರಕ್ಕೆ ದುಡ್ಡು ನಾವೇ ದುಡಿತಿದೀವಿ. ಇಲ್ಲ ಅಂದ್ರೆ ನಮ್ಮನ್ನ ಶಾಲೆ ಬಿಡಿಸಿ ಯಾವ್ದಾದ್ರು ಮನೆ ಕೆಲ್ಸಕ್ಕೆ ಸೇರಿಸ್ತಾರಷ್ಟೇ ಆಂಟಿ. ಛೇ, ಹೌದೇನ್ರಮ್ಮ? ಏ ನೋಡೆ ನಿಶಾ, ಈ ಹುಡುಗಿರನ್ನ ನೋಡ್ ಕಲಿ. ಎಷ್ಟೆಲ್ಲ ಫೆಸಿಲಿಟೀಸ್ ಇದ್ರೂ ನಿಂಗೆ ಓದಕ್ಕಾಗಲ್ಲ. ಎಷ್ಟು ಒಳ್ಳೆ ಮಕ್ಳಮ್ಮ ನೀವು. ನಂಗೊಂದು ಐದು ಮಾವಿನ ಹಣ್ಣು ಕೊಡ್ರಮ್ಮ. ತಗೊಳ್ಳಿ ಆಂಟಿ, ಚೆನ್ನಾಗಿರೋದು ನೋಡಿ ಹಾಕೊಡ್ತೀನಿ. ಹೆಂಗೆ ನಾನು ಆ ಅಮ್ಮನ್ ಹೆಂಗೆ ಯಾಮಾರಿಸ್ದೆ ನೋಡಿದ್ರಾ? ಪ್ಲೀಸ್ ಅಂಕಲ್, ಅಂಕಲ್ ಇಲ್ಲಿ ನೋಡಿ ಅಂಕಲ್, ಕರಿತಿದ್ರು ಹಾಗೆ ಹೋಗ್ತಿದ್ದೀರಲ್ಲ ಅಂಕಲ್. ನಮ್ಮ ತಂದೆಗೆ ತುಂಬಾನೇ ಹುಷಾರಿಲ್ಲ ಅಂಕಲ್. ಈಗ ವ್ಯಾಪಾರ ಮಾಡಿದ ದುಡ್ಡೆಲ್ಲ ಔಷಧಿ ತಗೊಂಡೋಗಿ ಕೊಡ್ಬೇಕು. Please uncle.
ಅದೆಂತ ಒಳ್ಳೆ ಮಗಳಮ್ಮ ನೀನು. ನಿನ್ ತಂದೆ ನಿನ್ನಂತ ಮಗಳನ್ನ ಪಡೆಯೋಕೆ ಪುಣ್ಯ ಮಾಡಿರ್ಬೇಕು. ಸರಿ, ಒಂದ್ ಇನ್ನೂರು ರೂಪಾಯಿ ಹಣ್ಣು ಕೊಡಮ್ಮ.
ಸರಿ ಅಂಕಲ್, ನಿಮ್ಗೊಂದು ಎಕ್ಸ್ಟ್ರಾ ಹಣ್ಣೆ ಹಾಕ್ಕೊಡ್ತೀನಿ. ಇಲ್ಲಿ ನೋಡ್ರಿ, ನಂಗೂ ಯಾಮರ್ಸಕ್ ಬರತ್ತೆ. ಮಹಾತಾಯರ, ನೀವು ಒಬ್ರಿಗಿಂತ ಒಬ್ರು ಯಾಮರ್ಸೋದ್ರಲ್ಲಿ ಎತ್ತಿದ ಕೈ ಆಯ್ತಾ? ಮಾವಿನ ಹಣ್ಣು, ಮಾವಿನ ಹಣ್ಣು, ರಸ್ಪುರಿ ಮಾವಿನ ಹಣ್ಣು ತಿಂದ್ರೆ ಕಳ್ದು ಹೋಗ್ಬಿಡ್ತೀರಾ. ಹೆಚ್ಚು ಹಣ್ಣು ಉಳಿದಿಲ್ಲ, ಖಾಲಿ ಆದ್ರೆ ನಾವು ಜವಾಬ್ದಾರರಲ್ಲ. ಇದುವರೆಗೆ ನೀವು ತಿಂದಿರಲ್ಲ, ಮುಂದೆ ತಿಂತೀರೋ ಇಲ್ಲೋ ಅಂತ ಗ್ಯಾರಂಟಿ ಇಲ್ಲ. ಖರೀದಿಸಿ ಖುಷಿಯಾಗಿ ಆಸ್ವಾದಿಸಿ. ಮಾವಿನ ಹಣ್ಣು, ರುಚಿಯಾದ ಮಾವಿನ ಹಣ್ಣು. ಅಮ್ಮ ಅಮ್ಮ, ಮಾವಿನ ಹಣ್ಣು ಕೊಡ್ಸಮ್ಮ. ಸುಮ್ಮನೆ ಚಿಂಟು, ನೀನು ಕಂಡಿದ್ದೆಲ್ಲ ಬೇಕು ನಿಂಗೆ. ಮತ್ತೆ ಕಂಡಿದ್ ಕೇಳ್ದೆ ಕಾಂಡಿದ್ ಕೊಡ್ಸಕ್ಕೆ ಇಲ್ಲ ನಿನ್ನ ಹತ್ರ? ತಲೆ ಹರಟೆ, ಸುಮ್ಮನೆ ಬಾಯಿ ಮುಚ್ಕೊಂಡು ನಡಿ ಈಗ. ಎಷ್ಟಮ್ಮ ಮಾವಿನ ಹಣ್ಣ? ಒಂದ್ ಮಾವಿನ ಹಣ್ಣಿಗೆ ಬರೀ ಮೂವತ್ತು ರೂಪಾಯಿ ಆಂಟಿ. ಅಮ್ಮ, ಮಾವಿನ ಹಣ್ಣು ತಗಂತಲ್ಲ ಈಗ ನಾನು ಚಪ್ಪರ್ಸ್ಕೊಂಡ್ ತಿಂತೀನಿ. ಇದೇನ್ರಮ್ಮ, ಎಲ್ಲ ಕಡೆ ಮಾವಿನ ಹಣ್ಣನ್ ಕಿಲೋ ಲೆಕ್ಕದಲ್ಲಿ ಮಾರಿದ್ರೆ ನಿಮ್ದೇನಮ್ಮ ಒಂದಕ್ಕಿಷ್ಟು ಅಂತ? ಇದು ತುಂಬಾನೇ ಸ್ಪೆಷಲ್ ಮಾವಿನ ಹಣ್ಣು, ಅಷ್ಟು ಈಸಿಯಾಗಿ ಕೆಜಿಗೆಲ್ಲ ಸಿಗಲ್ಲ, ಅದಕ್ಕೆ. ಹೋಗ್ಲಿ, ನೂರು ರೂಪಾಯಿಗೆ ಐದ್ ಮಾಡ್ಕೊಂಡು ಕೊಡ್ರಮ್ಮ. ಸರಿ ಆಂಟಿ, ನಿಮ್ಗೋಸ್ಕರ ಕೊಡೋಣ. ಎಷ್ಟೇ ಮಾವಿನ ಹಣ್ಣಿಗೆ? ಒಂದ್ ಮಾವಿನ ಹಣ್ಣಿಗೆ ಮೂವತ್ತು ರೂಪಾಯಿ.
ಯಾರ್ರೀ ನಿಮ್ಮ ಹತ್ರ ಒಂದ್ ಮಾವಿನ ಹಣ್ಣು ಕೇಳಿದ್ದು? ಬುಟ್ಟಿಲಿರೋ ಅಷ್ಟು ಮಾವಿನ ಹಣ್ಣಿಗೆ ಎಷ್ಟು ಹೇಳಿ?
ಅದು ಒಂದ್ ಸಾವಿರ ಕೊಟ್ಟು ಅಷ್ಟು ತಗೊಂಡೋಗ್ರಿ.
ಓಕೆ ಓಕೆ, ಚಿಲ್ಲರೆ ವ್ಯಾಪಾರ ಎಲ್ಲ ಗೊತ್ತಾ ಇಲ್ಲ ನಮ್ಗೆ.
ಅಂತೂ ಒಂದ್ ಬುಟ್ಟಿ ಮಾವಿನ ಹಣ್ಣು ಖಾಲಿ ಮಾಡೋಷ್ಟೊತ್ತಿಗೆ ಸಾಕಾಗೋಯ್ತು. ಏನೇ ಆಗ್ಲಿ ಖಾಲಿ ಮಾಡ್ತಲ್ಲ. ಒಟ್ಟು ಎಷ್ಟು ದುಡ್ಡಾಯ್ತ್ರೆ? ಒಟ್ಟು ಮೂರ್ ಸಾವಿರ ವ್ಯಾಪಾರ ಆಯ್ತು. ಅದನ್ನೀಗ ಸರಿಯಾಗಿ ಪಾಲ್ ಮಾಡ್ಕೊಳ್ಳೋಣ. ಸರಿ ಪಾಲ ನೋಡಿ, ಯೋಚನೆ ಮಾಡಿ. ಮರ ತೋರ್ಸಿದ್ ನಾನು. ಓಹೋ, ಐಡಿಯಾ ಹೇಳಿದ್ಯಾರಮ್ಮ? ಓ, ಹಂಗ ಜಾಸ್ತಿ ಮಾವಿನ ಹಣ್ಣು ಕಿತ್ತ ಇಲ್ಲಿ ತನಕ ಹೊತ್ಕೊಂಡ್ ಬಂದಿದ್ಯಾರ? ಅದನ್ನ ಮರ್ತೋಗ್ಬಿಟ್ರೇನೋ ನೀವು? ಅದನ್ನೆಲ್ಲ ಮಾತಾಡ್ತಾ ಕೂರೋ ಟೈಮ್ ಈಗ. ನಮ್ ನಮ್ಮಲ್ಲ ಯಾಕೆ ಜಗಳ? ಸಂಜೆ ಬೇರೆ ಆಗ್ತಾ ಇದೆ. ಎಲ್ರು ಒಂದೊಂದ್ ಸಾವಿರ ಹಂಚ್ಕೊಂಡ್ ಮನೆ ಹೋಗೋಣ. ಏ ಅಲ್ಲಿ ನೋಡ್ರಿ, ನಮ್ ಕತೆ ಮುಗೀತು ಇವತ್ತು.
ಹಲೋ, ಯಾವ ಕಡೆ ಪರಾರಿ ಆಗಕ್ ನೋಡ್ತಿದ್ದೀರಾ? You are under arrest.